ಇನ್ನೊಂದು ವಿಚಾರ ನಿಮ್ಗೆ ಎಲ್ರಿಗೂ ತಿಳಿಸ್ಬೇಕು ಅಂತ ಹೇಳಿದ್ರೆ, ನಾನು ಒಂದು ಹಾಲಿನ ವ್ಯಾಪಾರ ಮಾಡ್ತಾ ಇದ್ದೆ. ನನ್ನ ಇದು ವಿದ್ಯಾಭ್ಯಾಸ ಮುಗಿದ ನಂತರ ಮದುವೆ ಆಯ್ತು. ಮದುವೆ ಆಗಿ ಮಕ್ಕಳೆಲ್ಲ ಆದ್ರೆ ಜೀವನಕ್ಕೆ ಏನಪ್ಪಾ ಮಾಡೋದು ಅಂತೇಳಿ ಕಷ್ಟ ಪಟ್ಟು ಒಂದ್ 4-5 ಹಳ್ಳಿಗಳಿಂದಾನು ಹಾಲು ಕಲೆಕ್ಟ್ ಮಾಡ್ಕೊಂಡು ಕೋಲಾರ ಮತ್ತೆ ಶ್ರೀನಿವಾಸಪುರ ಎಲ್ಲಾ ಕಡೆನೂ ನಾನು ಹೋಟೆಲ್ಗಳಿಗೆ, ಮನೆಗಳಿಗೆ ಹಾಲು ಸಪ್ಲೈ ಮಾಡ್ತಾ ಇದ್ದೆ. ಅದರಲ್ಲೂ ನಾನು ತುಂಬಾ ಲಾಸ್ ಆಗಿ ಕೂಲಿಗೆ ಹೋಗುವಂತ ಪರಿಸ್ಥಿತಿ, ಒಂದೊತ್ತು ಊಟಕ್ಕೂ ಕಷ್ಟ ಇರ್ಬೇಕಾದ್ರೆ ಆಮೇಲೆ ಈ ನಮ್ಮ ಗುರುಗಳನ್ನ ಭೇಟಿ ಮಾಡಿದಾಗ ಅವರು ಒಂದು ಒಳ್ಳೆ ಒಂದು ಟೆಂಪಲ್ ಬಗ್ಗೆ ಹೇಳಿದ್ರು, ದೇವಸ್ಥಾನದ ಬಗ್ಗೆ. ಈ ಕಲ್ಲಳ್ಳಿ ಶ್ರೀ ವರಹ ಭೂಸ್ವಾಮಿ ಹತ್ರ ಹೋಗ್ಬಿಟ್ಟು ಒಂದು ಪೂಜೆ ಮಾಡಿಸ್ಕೊಂಡು, ಇವತ್ತಿಂದಾನು ನೀನು ಈ ರಿಯಲ್ ಎಸ್ಟೇಟ್ ಭೂಮಿ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ನಿನ್ನ ತಾರಾಬಲ ನಕ್ಷತ್ರದಲ್ಲಿ ಇರುವ ರೀತಿ ನೀನು ಅದನ್ನ ಮುಂದುವರಿಸ್ಕೊಂಡು ಹೋದಾಗ ನಿನಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಅದೇ ಧೈರ್ಯದ ಮೇಲೆ, ಆ ಬಂಡ ಧೈರ್ಯದ ಮೇಲೆ ನಾನು ಬೆಂಗಳೂರಿಗೆ ಬಂದೆ. ನನ್ನ ಜೋಬಲ್ಲಿ ಇದ್ದಿದ್ದು 100 ರೂಪಾಯಿ. ಅದು ನಮ್ಮ ತಾಯಿ, ನಮ್ಮ ಧರ್ಮಪತ್ನಿ ಪ್ರಮೀಳಾ ಅನ್ನೋರು ಆ 100 ರೂಪಾಯಿ ಕೊಟ್ಟರು ನನಗೆ. ಅದನ್ನ ತಗೊಂಡು ನಾನು ಬೆಂಗಳೂರಿಗೆ ಬಂದಾಗ ಜೀವನದ ಯಾವ ರೀತಿನಪ್ಪ ನಾನಿಲ್ಲಿ ಮಾಡೋದು ಅಂತ ಹೇಳ್ಬಿಟ್ಟು ನನಗೆ ಒಂಥರ ಭಯ ಸ್ಟಾರ್ಟ್ ಆಯ್ತು. ಆಗ ತುಂಬಾ ಫ್ರೆಂಡ್ಸ್ ಹತ್ರ ಹೋದೆ. ಅವ್ರನ್ನೆಲ್ಲಾನು ಭೇಟಿ ಮಾಡಿದಾಗ ಅವ್ರು ಅಟ್ಲೀಸ್ಟ್ ಊರಿಂದ ಬೆಂಗಳೂರಿಗೆ ಬಂದಾಗ ನನಗೆ ಅಕಾಮಿಡೇಶನ್ ಏನಪ್ಪ ಮಾಡೋದು ಅನ್ನೋದು ಒಂಥರ ನನಗೆ ಪ್ರಾಬ್ಲಮ್ ಆಗಿತ್ತು. ಆಗ ಕೆಲವು ಸ್ನೇಹಿತರೆ ನನಗೆ ಸಪೋರ್ಟ್ ಮಾಡಿ, ಆಯ್ತಪ್ಪ ನೀನ್ ರಿಯಲ್ ಎಸ್ಟೇಟ್ ಮುಗಿಸ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ನಾನು ಅದರ ಪ್ರಕಾರ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಲ್ಲೂ ಒಳ್ಳೆ ಸಕ್ಸಸ್ಫುಲ್ ಪರ್ಸನ್ ಆಗಿ ಬೆಳೆದೆ. ಈಗ್ಲೂ ನಮ್ಮ ದೀಕ್ಷಿತರನ್ನ ನಾವು ಮರ್ತಿಲ್ಲ. ಮತ್ತೆ ಅವ್ರು ಹೇಳಿದ್ದ ಟೈಮಿಂದ ಮತ್ತೆ ನಾನು ಒಂದು ವಕೀಲ ವೃತ್ತಿನೂ ಪ್ರಾರಂಭ ಮಾಡಿದೆ. ಆ ವಕೀಲ ವೃತ್ತಿಯಲ್ಲೂ ಒಳ್ಳೆ ಸಕ್ಸಸ್ಫುಲ್ ಪರ್ಸನ್ ಆಗಿ ನಾನು ಈ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸೋಮಶೇಖರ್ ದೀಕ್ಷಿತ್ರವರ ಮಾತಿನಿಂದ.
ಹರಿ ಓಂ ಗುರುಭ್ಯೋ ನಮಃ. ದೇವಾನಾಂಚ ಋಷೀನಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಮತಂ ತ್ರಿಲೋಕೇಶಂ ತಂ ನಮಾಮಿ bruhaspathi. ಎಲ್ಲ ಆತ್ಮೀಯರು ಕೂಡ ನಮಸ್ಕಾರ. ಈಗ ನಾವು ಗುರುಗ್ರಹ ಬದಲಾವಣೆಯ ವಿಚಾರವಾಗಿ ಯಾವ ರೀತಿಯ ಒಂದು ಫಲಾಫಲಗಳು ಸಿಂಹರಾಶಿಯವರಿಗೆ ಇರುತ್ತೆ ಅಂತ ನಾವು ನೋಡೋಣ. ನೋಡಿ, ಸಿಂಹರಾಶಿಯವರಿಗೆ ಅಂತಂದ್ರೆ ದ್ವಾದಶ ರಾಶಿಗಳಲ್ಲಿ ಎಲ್ಲ ರಾಶಿಯವರಿಗೂ ಕೂಡ ವಿವಿಧ ರೀತಿ ಪ್ರತಿಫಲಗಳು, ಗುರುಬಲ ಇರ್ತಕ್ಕಂಥದ್ದು, ಗುರುಬಲ ಇಲ್ಲದೇ ಇರ್ತಕ್ಕಂಥದ್ದು, ಜೊತೆಗೆ ಗುರುವಿನ ಪ್ರಭಾವ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನುವಂತಹದ್ದು ಎಲ್ಲ ಕೂಡ ನಾವು ತಿಳ್ಕೊಂತೀವಿ. ಅದರಲ್ಲಿ ಈಗ ಸಿಂಹರಾಶಿಯವರು ಯಾರೆಲ್ಲ ಇದ್ದೀರಾ, ಸಿಂಹರಾಶಿಯವರಿಗೆ ಯಾವ ರೀತಿ ಇರತ್ತೆ ಅಂತ ನಾವು ನೋಡಿದ್ರೆ, ಗೋಚಾರದಲ್ಲಿ ನಿಮ್ಮ ರಾಶಿಯಿಂದ ದಶಮಸ್ಥಾನದ ಸಂಚಾರ. ನೋಡಿ, ಇಷ್ಟು ದಿನ ಗುರುಬಲ ಅದ್ಭುತವಾಗಿತ್ತು. ಪಾಕಿಸ್ತಾನದಲ್ಲಿದ್ದಂತಹ guru ಉತ್ತಮವಾದಂತಹ ಪ್ರತಿಫಲಗಳು, ಅನುಕೂಲಗಳು, ಭಾಗ್ಯ ಇರೋದ್ರಲ್ಲಿ ಏನೋ ಬದಲಾವಣೆ, ಏನೋ ಒಂದು ಚೇಂಜಸ್ಸು, ಮನೆ ಬದಲಿಸುವಂತಹದ್ದು, ಮನೆ ಕಟ್ಟುವಂತಹ ಪ್ರಯತ್ನ, ಮನೆ ತಗೊಳ್ಳುವಂತಹದ್ದು, ವ್ಯವಹಾರ ವ್ಯಾಪಾರಗಳು ಮಾಡುವಂತಹದ್ದು, ಇವೆಲ್ಲ ಕೂಡ ವಿಶೇಷವಾಗಿ ಚೇಂಜಸ್ ಅಂತೂ ಬಂದಿದೆ. ಅಥವಾ ಬುದ್ಧಿ ಜ್ಞಾನ ಅಂತೂ ಬದಲಾವಣೆ ಆಗಿದೆ. ಕೆಲವೊಂದು ಇನ್ವೆಸ್ಟ್ಮೆಂಟ್ಸು ಇವೆಲ್ಲ ಕೂಡ ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಆಗಿದೆ. ಈಗ ಮೇ 1ನೇ ತಾರೀಕು 2024ಕ್ಕೆ guru ವೃಷಭ ರಾಶಿಗೆ ಬರ್ತಾ ಇದ್ದಾನೆ. ಮೇ 1ನೇ ತಾರೀಕು guru ಬದಲಾವಣೆ ಆಗ್ತಾ ಇದ್ದಾನೆ. ಇಷ್ಟು ದಿನ ಮೇಷ ರಾಶಿಯಲ್ಲಿ ಒಂದು ವರ್ಷದಿಂದ ಇದ್ದ, ಈಗ ವೃಷಭ ರಾಶಿಗೆ ಬರ್ತಾ ಇದ್ದಾನೆ. ವೃಷಭ ರಾಶಿಯಲ್ಲಿ 2025 ಮೇ 14ನೇ ತಾರೀಕುವರೆಗೂ ಇರ್ತಾನೆ. ಸುಮಾರು ಒಂದು ವರ್ಷಗಳ ಕಾಲ ಇರ್ತಕ್ಕಂಥದ್ದು. ಏನು guru ಒಂದು ವರ್ಷ ಇರ್ತಾನ ಅಂತಂದ್ರೆ ಆ ಮನೆಗೆ ಹೋಗ್ಬಿಟ್ಟು ಇದ್ದು ಬಿಡ್ತಾನೆ ಅಂತಲ್ಲ. ಸಂಚಾರದಲ್ಲಿ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ಒಂದು ಮನೆ ಸಂಚಾರ ಮಾಡಿ ಮುಗಿಸ್ಕೊಂಡು ಹೋಗ್ಬೇಕಂದ್ರೆ ಒಂದು ವರ್ಷ ಬೇಕಾಗಿರುತ್ತೆ. ಒಂದು ಮನೆ ಅಂತಂದ್ರೆ ಒಂದು ರಾಶಿಯ ಮನೆ ಅಂತೇಳಿ ಹೇಳ್ತೀವಿ. ಇಲ್ಲಿ ಜ್ಯೋತಿಷ್ಯದಲ್ಲಿ ಮನೆ ಮನೆ ಅಂತಲೇ ಬಳಸ್ತೀವಿ. ರಾಶಿ ಸ್ಥಾನ ಕುಂಡಲಿಯಲ್ಲಿ ಒಂದು ರಾಶಿಯ ಜಾಗ ಅಂತೇಳಿ ಹೇಳ್ತೀವಿ. ಆ ಒಂದು 360 ಡಿಗ್ರಿ ಸರ್ಕಲ್ ಇರುವಂತಹದ್ದು ಭೂಮಿ ಸುತ್ತಲೂ ಈ ಒಂದು 12 ರಾಶಿಗಳ ಒಂದು ಸ್ಥಾನಗಳು 360 ಡಿಗ್ರಿಯಲ್ಲಿ 12ನ್ನು ನಾವು ಭಾಗಾಕಾರ ಮಾಡಿದ್ರೆ 30 ಡಿಗ್ರಿ ಬರುತ್ತೆ. ಅಂದ್ರೆ 12 ಮೂರ್ಲೆ 36, 12 ಮೂವತ್ತಲೆ 360 ಡಿಗ್ರಿ. ಹಾಗಾಗಿ 30 ಡಿಗ್ರಿಗಳ ಕಾಲ ಸಮಯ ಒಂದು ವರ್ಷ ತಗೊಳತ್ತೆ ಗುರುಗ್ರಹಕ್ಕೆ. ಬೇರೆ ಬೇರೆ ಗ್ರಹಗಳಿಗೆ ಒಂದಿಷ್ಟಿಷ್ಟು ಸಮಯ ಅಂತಿದೆ. ಈಗ ನಾವು ಗುರುಗ್ರಹದ ಬಗ್ಗೆ ಮಾತ್ರ ಮಾತಾಡೋಣ. ಅಂದ್ರೆ ಶನಿ ಒಂದು ಮನೆಯಲ್ಲಿ ಬಂದ್ರೆ 2.5 ವರ್ಷ ಇರ್ತಾನೆ. ಹಾಗಾಗಿ ಯಾಕಂದ್ರೆ ತುಂಬಾ ದೂರ ಇರ್ತಕ್ಕಂತಹದ್ದು, ಸೊ ಒಂದು ಸುತ್ತುವಂತಹ ಸ್ಥಿತಿ, ಒಂದು ಕಕ್ಷೆಯ ಒಂದು ಸ್ಥಾನ, ಜಾಗ ತುಂಬಾ ದೂರ ಇರ್ತಕ್ಕಂತಹ ಸ್ಥಿತಿ. ಅಲ್ಲಿ ಕ್ರಮಿಸಬೇಕು ಅಂದ್ರೆ ಅಷ್ಟು ಸಮಯ ತಗೊಳತ್ತೆ. ಹಾಗಾಗಿ guru ಒಂದು ರಾಶಿಯ ಮನೆಯಲ್ಲಿ ಒಂದು ವರ್ಷ ಇರ್ತಾನೆ ಅಂತಂದ್ರೆ 12 ರಾಶಿಗಳ ಮನೆಯಲ್ಲಿ 12 ವರ್ಷ ಬೇಕಾಗಿರುತ್ತೆ. ಹಾಗಾಗಿ SImha ರಾಶಿಯವರಿಗೆ ನೋಡಿ, ಈ 12 ವರ್ಷಕ್ಕೆ ಒಂದು ಸಾರಿ ಈ ಒಂದು ಯೋಗಗಳ ಬದಲಾವಣೆ ಸಿಗುತ್ತೆ. ಹಾಗಾಗಿ ಈ ವರ್ಷ ನಿಮ್ಗೆ ಯಾವ ಒಂದು ಬಲ ಇದೆ, ಈ ಹಿಂದಿನ ವರ್ಷ ಹೆಂಗಿತ್ತು, ಈ ವರ್ಷ ಹೆಂಗಿದೆ, ಮುಂದಿನ ವರ್ಷ ಹೆಂಗಿರುತ್ತೆ. ಈಗ ಪ್ರಸ್ತುತ ಕಾಲಮಾನ ನಾವು ನೋಡ್ಬೇಕು. ಯಾಕೆ ಈ ಬಲ ಬಲ ಅಂತಂದ್ರೆ, ಈಗ ನೋಡಿ, guru Bala ಈ ಹಿಂದಿನ ವರ್ಷ ಅದ್ಭುತವಾಗಿತ್ತು. ಈ ವರ್ಷ ಪೂರ್ತಿ SImha ರಾಶಿಯವರಿಗೆ ವೃಷಭ ರಾಶಿಯಲ್ಲಿ ಸಂಚಾರ ಮಾಡುವಂತ ಗುರುವಿನಿಂದ ಕರ್ಮ ಸ್ಥಾನದ ಬಲ, ಕರ್ಮಯೋಗ ಫಲ, ನಿಮ್ಮ ಒಂದು ಗ್ರಹಚಾರ ಫಲ, ಇವೆಲ್ಲ ಕೂಡ ಉತ್ತಮವಾದಂತಹ ಯೋಗಗಳು ಬರುತ್ತೆ. ಮತ್ತೆ ನಿಮ್ಮ ಸ್ವಸ್ಥಾನ, ಮನೆ ಕಡೆ ವ್ಯವಹಾರಗಳಿಂದ ಸ್ವಲ್ಪ ಬಲ ಬರುತ್ತೆ. ಇವೆಲ್ಲವೂ ಕೂಡ ನಿಮ್ಗೆ ಬದಲಾವಣೆ ತರುವಂತಹದ್ದಾಗಿರುತ್ತೆ. ಹಾಗಾಗಿ ಕೇಂದ್ರ ಸ್ಥಾನದಲ್ಲಿ ಸಂಚಾರ ಅಂದ್ರೆ ಈ ಕಡೆ ಗುರುಬಲ ಇದೆ ಅಂತಲೂ ಅಲ್ಲ, ಈ ಕಡೆ ಇಲ್ಲ ಅಂತಲೂ ಅಲ್ಲ, ಎರಡೂ ಸ್ಥಿತಿಯಲ್ಲಿ ನಿಮ್ಗೆ ಸಮ ಪ್ರಮಾಣದ ಒಂದು ಕೇಂದ್ರ ಸ್ಥಾನದಲ್ಲಿ ಬಲನ ಕೊಡ್ತಾನೆ. ಯಾಕೆ ಇಷ್ಟು ಬಲ ಬರುತ್ತೆ, ಈ ಒಂದು ಯೋಗ ಇದೆ ಅಂದ್ರೆ, ನಮ್ಮ ಭೂಮಿಗಿಂತ 320ರಷ್ಟು ದೊಡ್ಡದಾದಂಥ ಗ್ರಹ ಆಗಿದೆ guru. ಜೊತೆಗೆ ನಮ್ಮ ಒಂದು ಭೂಮಿಯ ಸುತ್ತಳತೆ 1,42,800 ಕಿಲೋಮೀಟರ್ ಅಷ್ಟು ವಿಸ್ತೀರ್ಣ ವ್ಯಾಪ್ತಿ ಅನ್ನ ಪರಿಧಿಯನ್ನು ಹೊಂದಿದ್ರೆ ಅದರ 12 ಪಟ್ಟು ದೊಡ್ಡದಾದಂತಹ ಈ ಗುರುಗ್ರಹ. ಹಾಗಾಗಿ ಎಷ್ಟು ಪ್ರಭಾವ ಇರಬಾರ್ದು ಅಲ್ವಾ? ಅಷ್ಟು ಪ್ರಭಾವ ಆಕಾಶದಿಂದ ಆ ಗ್ರಹದ ಬಲ ನಮ್ಮ ಭೂಮಿಗೆ ಬರುತ್ತೆ ಅಂದ್ರೆ ವಿಶೇಷವಾದಂತಹದ್ದೇ. ಹಾಗಾಗಿ ನಾವು ಬಲ ಬಂದಾಗ ಸ್ವೀಕರಿಸಬೇಕು, ಬಲ ಇಲ್ಲದೆ ಇದ್ದಾಗ ಪರಿಹಾರಗಳ ಮುಖಾಂತರ ಬಲ ಪಡೆಯುವಂತಹದ್ದನ್ನ ನಾವು ನೋಡ್ಬೇಕಾಗಿರುತ್ತೆ. ಜೊತೆಗೆ ಈ ಒಂದು ಸ್ಥಾನಕ್ಕೆ ಈಗ ಸಿಂಹರಾಶಿಯವರಿಗೆ 10ನೇ ಸ್ಥಾನದಲ್ಲಿ SImha ನಿಮ್ಗೆ ವೃಷಭ ರಾಶಿಯಲ್ಲಿರ್ತಾನೆ. ನಿಮ್ಮ ರಾಶಿಯಿಂದ 10ನೇ ಸ್ಥಾನದಲ್ಲಿ ಒಂದು ವರ್ಷ ಇರ್ತಾನೆ. ಈ ರೀತಿ ನಿಮ್ಮ ಜೀವನದಲ್ಲಿ 120 ವರ್ಷ ಜೀವಿಸಿದವರಿಗೆ 12 ಬಾರಿ ಬರ್ತಾನೆ. ಈಗಾಗಲೇ ನಿಮ್ಮ ವಯಸ್ಸಿಗೆ ತಕ್ಕಂತೆ 12 ವರ್ಷ ಹಿಂದೆ, ಸೊ ಆ ರೀತಿ ನಾವು ನೋಡ್ಕೋಬೇಕು. 12 ವರ್ಷ, 12 ವರ್ಷ, 12 ವರ್ಷ ಡಿಫರೆನ್ಸ್. 12 ವರ್ಷಕ್ಕೆ ಒಂದು ಬಾರಿ ಇಲ್ಲಿ ಬಂದಿರ್ತಕ್ಕಂತಹ guru ವೃಷಭ ರಾಶಿಗೆ, ಆ ರಾಶಿಯಿಂದ ನಿಮ್ಮನ್ನು ನೋಡ್ತಾ ಇರ್ತಕ್ಕಂತಹದ್ದು ಸಿಂಹರಾಶಿಯನ್ನ. ಹಾಗಾಗಿ ನಿಮ್ಮನ್ನು ನೋಡ್ತಾ ಇರ್ತಕ್ಕಂಥ guru ದಶಮ ಸ್ಥಾನದಿಂದ ಏನು ಫಲ ಕೊಡ್ತಾನೆ ಅಂತ ನೋಡಿದ್ರೆ ನೋಡಿ, ನಿಮಗೆ ಫೈನಾನ್ಷಿಯಲ್ ಸ್ಟೇಟಸ್ ವಿಚಾರದಲ್ಲಿ ವೃತ್ತಿಯಿಂದ ವಿಶೇಷವಾಗಿ ದುಡ್ಡು ಬರುವಂತಹದ್ದು, ಕೆಲಸ ಕಾರ್ಯದಿಂದ ಆದಾಯ ದುಡ್ಡು ಮಾಡ್ತೀರಾ, ವ್ಯವಹಾರದಿಂದ ಆ ವ್ಯವಹಾರದಲ್ಲಿ ಕೆಲಸದಿಂದ ದುಡ್ಡು ಮಾಡ್ತೀರಾ, ವಿಶೇಷ ಪ್ರಯತ್ನ ಕಾರ್ಯಗಳಿಂದ ವಿಶೇಷವಾಗಿ ಪ್ರಯತ್ನ ಯಾವ್ಯಾವ್ದ್ರಲ್ಲಿ ಕೈ ಹಾಕ್ತೀರಾ ಆ ಎಲ್ಲದರಲ್ಲೂ ಕೂಡ ನಿಮ್ಗೆ ಸೊ ಅನುಕೂಲಗಳಾಗತ್ತೆ. ಸೊ ಆ ಒಂದು ಕೆಲಸಗಳು ನಿಮ್ಗೆ ಯುಟಿಲೈಸ್ ಆಗುತ್ತೆ.
ಸ್ವಲ್ಪ ಮನೆ ಕಡೆ ಏನೋ ಡೆವಲಪ್ ಮಾಡಬೇಕು ಅನ್ನೋ ಒಂದು ಪ್ರಯತ್ನ ಕಾರ್ಯಗಳಿಗೆ ಕೈ ಹಾಕುವಂಥದ್ದು, ಅವುಗಳಿಂದ ಸ್ವಲ್ಪ ಅಭಿವೃದ್ಧಿ. ಮತ್ತೆ ವಿದ್ಯಾರ್ಥಿಗಳಿಗೆ ಈ ಸಮಯದಲ್ಲಿ ಎಷ್ಟು ಶ್ರಮಿಸ್ತೀರಾ ಅಷ್ಟು ಒಂದು ಬೇಸಾಗತ್ತೆ, ಬಲ ಸಿಗತ್ತೆ, ಅನುಕೂಲ ಆಗತ್ತೆ. ಹಾಗಾಗಿ ಉತ್ತಮ ಫಲ ವಿದ್ಯಾರ್ಥಿಗಳಿಗೂ ಕೂಡ ಇದೆ. ಜೊತೆಗೆ ಯಾರು ಗರ್ಭಿಣಿ ಸ್ತ್ರೀಯರಿದ್ದೀರಾ ಅವರಿಗೆ ಹುಟ್ಟುವಂಥ ಮಕ್ಕಳು ಕೂಡ ಶ್ರೇಷ್ಠವಾದಂಥ ಸಮಾಜದಲ್ಲಿ ಹೆಸರು ಗಳಿಸುವಂತಹ ಒಂದು ಸಂತಾನ ಯೋಗ ನಿಮಗಾಗತ್ತೆ. ಜೊತೆಗೆ ಸುಖ, ಮಿತ್ರರ ವಿಚಾರದಲ್ಲಿ ಒಳ್ಳೆಯ ರೀತಿಯ ಒಂದು ಮಿತ್ರರು ಸಹವಾಸ, ಅವರಿಂದ ಅಭಿವೃದ್ಧಿ, ಸೊ ಅನುಕೂಲ ಆಗತ್ತೆ. ಇನ್ನು ದಾಂಪತ್ಯ ಜೀವನ ವಿಚಾರ ನೋಡಿದ್ರೆ ಸ್ವಲ್ಪ ಸುಖ, ನೆಮ್ಮದಿ, ಸೊ ಚಿಂತೆ ಸಮಸ್ಯೆ ಯೋಚನೆಗಳಿತ್ತು, ಆದರೆ ಈಗ ಸ್ವಲ್ಪ ಬಿಡುಗಡೆ ಆಗತ್ತೆ. ಯಾಕೆಂದ್ರೆ ಕೆಲಸ ಕಾರ್ಯಗಳು ಇಂಪ್ರೂವ್ ಆದಾಗ ಅವು ಕೂಡ ಸಮಸ್ಯೆಗಳು ಕಂಟ್ರೋಲ್ ಆಗತ್ತೆ ಮನೆಯಲ್ಲಿ. ಇನ್ನು ಆರೋಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಸೊ ಈ ಗಂಟಲು ವಿಚಾರ ಅಂದ್ರೆ ಗ್ಯಾಸ್ಟ್ರಿಕ್ ಇಂದ ಗಂಟಲು ನೋವಿನ ಸಮಸ್ಯೆ ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಥ್ರೋಟ್ ಬ್ಲಾಕ್ ಆಗೋದು, ಕೋಲ್ಡ್ ಆಗುವಂತಹದ್ದು, ಥೈರಾಯ್ಡ್ ರಿಲೇಟೆಡ್ ಸಮಸ್ಯೆಗಳು ಬರುವಂಥದ್ದು ಗಂಟ್ಲ ಹತ್ರ, ಈ ಒಂದು ಸಮಸ್ಯೆಗಳನ್ನ ನೀವು ಬರುವಂತಹ ಸಾಧ್ಯತೆಗೋಸ್ಕರ ನೀವು ಗುರುಗ್ರಹ ಶಾಂತಿ ಪರಿಹಾರಗಳನ್ನ ಮಾಡ್ಕೋಬೇಕಾಗಿರುತ್ತೆ. ಸೊ ಇನ್ನು ನಿಮಗೆ ಭಾಗ್ಯದ ವಿಚಾರ ನೋಡಿದ್ರೆ, ಭಾಗ್ಯ ವಿಚಾರ ನೀವು ಎಷ್ಟು ಒಟ್ಟು ಹಿಡಿದು ಸಾಧಿಸಿರ, ಪ್ರಯತ್ನ ಮಾಡಿದ್ರ ಅದರಷ್ಟು ಕೆಲಸ ಕಾರ್ಯದಿಂದ ಅನುಕೂಲ ಪಡೆಯುವಂತಹದ್ದಾಗಿರುತ್ತೆ. ಸೊ ಹಾಗಾಗಿ ವೃತ್ತಿಯಲ್ಲಂತೂ ಧೈರ್ಯ, ಸ್ಥೈರ್ಯ, ಒಂದು ಡಾಮಿನೇಟು, ಒಂದು ಪ್ರಮೋಷನ್ಸು, ಒಂದು ಒಳ್ಳೆಯ ಬಡ್ತಿ, ಒಂದು ಉತ್ತಮವಾದಂತಹ ಜಾಬ್ ಅಲಾಟ್ಮೆಂಟ್ ಆಗುವಂತಹದ್ದು ನಿಮ್ಮದಾಗಿರುತ್ತೆ. ಮತ್ತೆ ರಾಜಕೀಯವಾಗಿ ನಿಲ್ಲುವಂತಹ ಅವ್ರು ಯಾರಿದ್ದೀರಾ ಸಿಂಹರಾಶಿಯವರು, ಅಂಥವರಿಗೆ ಜಯಪ್ರಾಪ್ತಿಯು ಈ ಒಂದು ವರ್ಷದಲ್ಲಿ ಸಿಗತ್ತೆ, ಉತ್ತಮವಾಗಿದೆ, ತೊಂದರೆ ಇಲ್ಲ. ಇನ್ನು ಆದಾಯ ವಿಚಾರದಲ್ಲಿ ಬಿಸ್ನೆಸ್ಸು, ವ್ಯವಹಾರ, ಭೂಮಿ ವಿಚಾರ ಮಾಡುವಂತಹವರಿಗೆ ಉತ್ತಮವಾದಂತಹ ಪ್ರತಿಫಲಗಳಿದೆ. ಸೊ ಸ್ವಲ್ಪ ಮನಸ್ಸು ಕಾನ್ಸಂಟ್ರೇಷನ್ ಕೊಟ್ಟು ನೀವು ಇಂಟ್ರೆಸ್ಟ್ ತೋರಿಸಿದೆ ಈ ಒಂದು ಸಮಯದಲ್ಲಿ guru ತುಂಬಾ ಒಳ್ಳೆಯ ಒಳ್ಳೆಯ ಕೆಲಸಗಳಲ್ಲಿ ನಿಮಗೆ ತೊಡಗಿಸುವಂತಹ ಒಂದು ಮನಸ್ಥಿತಿಯನ್ನ ಒದಗಿಸಿಕೊಡ್ತಾನೆ. ಹಾಗಾಗಿ ತೊಂದರೆ ಇಲ್ಲ. ಸಿಂಹರಾಶಿ ಅವರಿಗೆ ಬಹಳಷ್ಟು ಉತ್ತಮ ಫಲಗಳು, ಉತ್ತಮವಾದಂತಹ ಸ್ಥಿತಿ guru ಇರುವುದು. ಹಾಗಾಗಿ ಈ ಒಂದು ಸಮಯದಲ್ಲಿ, ಈ ವರ್ಷದಲ್ಲಿ ನಿಮ್ಗೆ ಯಾವುದೇ ರೀತಿ ಅಡ್ಡ ಪರಿಣಾಮಗಳಿರೋದಿಲ್ಲ. ಸೊ ನೀವು ಈ ಒಂದು guru ವಕ್ರಸ್ಥಿತಿ ಆಗ್ತಾನೆ, ಮತ್ತೆ guru ಜೊತೆ ಶುಕ್ರ ಸೇರಿದಂತ ಪಾಪ ಸ್ಥಿತಿ ಬರುತ್ತೆ. ಎರಡು ಸಮಯ ಮಾತ್ರ ಸ್ವಲ್ಪ ಜಾಗೃತಿಯಿಂದ ಗಮನಿಸಿ ಸ್ವಲ್ಪ ಪರಿಹಾರಗಳು ಮಾಡಿಕೊಂಡ್ರೆ ಉತ್ತಮ ಫಲ ಸಿಗತ್ತೆ. ಪ್ರಾರಂಭದ ದಿನದಲ್ಲೇ ಮೇ 19ರಿಂದ ಜೂನ್ 12ನೇ ತಾರೀಕುವರೆಗೂ ಶುಕ್ರ guru ಜೊತೆ ವೃಷಭ ರಾಶಿಯಲ್ಲಿ ಸೇರ್ತಾನೆ. ಈ ಸಮಯದಲ್ಲಿ guru ಶತ್ರು ಆಗಿರ್ತಕ್ಕಂಥ ಶುಕ್ರನ ಜೊತೆ ಶುಕ್ರನ ಮನೆಯಲ್ಲಿ ಇರೋದ್ರಿಂದ ಗುರುಗ್ರಹ ಪಾಪಗ್ರಹ ಆಗುತ್ತೆ. ಅದಕ್ಕೋಸ್ಕರ ಪಾಪಗ್ರಹ ಅಂತಂದ್ರೆ ಹೆಲ್ಪ್ಲೆಸ್, ಸೊ ನೆಗೆಟಿವ್ ಆಗಿಬಿಡ್ತಾನೆ, ಅವರೇಜ್ ಆಗಿದ್ಬಿಡ್ತಾನೆ, ಸೈಲೆಂಟ್ ಆಗಿದ್ಬಿಡ್ತಾನೆ. ಅದಕ್ಕೋಸ್ಕರ ಹೆಲ್ಪ್ ಮಾಡಪ್ಪ, ಹೆಲ್ಪ್ ಬರ್ಲಿನಪ್ಪ ಗ್ರಹದಿಂದ ಅಂತಂದ್ರೆ ನೀವು ಅಲ್ಲಿ ಶುಕ್ರ ಗ್ರಹದ ಪರಿಹಾರ, ಗುರುಗ್ರಹದ ಪರಿಹಾರ ಇವೆರಡು ಮಾಡಿಕೊಂಡ್ರೆ ನಿಮಗೆ ಸಮ ಪ್ರಮಾಣದ ಫಲಿತಾಂಶಗಳು ಸಿಗತ್ತೆ.
ಅದಕ್ಕೋಸ್ಕರ ಅಮ್ಮನವರ ದೇವಾಲಯದಲ್ಲಿ ಕೆಂಪು ಹೂವಿನಿಂದ ಅಷ್ಟೋತ್ತರ ಮಾಡಿಸ್ಕೊಳ್ಳಿ. ಮತ್ತೆ bruhaspathi ದೇವರ ಒಂದು ಸನ್ನಿಧಾನದಲ್ಲಿ ನೀವು ಒಂದು ಕಡಲೆ ಧಾನ್ಯದ ಒಂದು ಪ್ರಸಾದವನ್ನ ಹತ್ತಾರು ಜನಕ್ಕೆ ವಿನಿಯೋಗ ಮಾಡೋದ್ರಿಂದ, ಅಥವಾ ಕಡಲೆ ಧಾನ್ಯನ ದಾನ ಮಾಡೋದ್ರಿಂದ, ಒಂದು ಗುರುದೇವರುಗಳು ಆ ಒಂದು ದೇವಸ್ಥಾನದಲ್ಲಿ ಕೊಡೋದ್ರಿಂದ ನಿಮಗೆ ಆ ಒಂದು ಶುಭ ಫಲ ಸಿಗತ್ತೆ. ಸೊ guru ವಕ್ರಸ್ಥಿತಿ ಸಂಚಾರ ಅಕ್ಟೋಬರ್ 10ನೇ ತಾರೀಕಿಂದ 2025 ಫೆಬ್ರವರಿ 4ನೇ ತಾರೀಕುವರೆಗೂ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಸುಮಾರು 4 ತಿಂಗಳ ಕಾಲ ವಕ್ರಸ್ಥಿತಿ ಅಂತಂದ್ರೆ ಸೊ ಮುಂದಕ್ಕೆ ಹೋಗಿರ್ತಕ್ಕಂಥ ಗ್ರಹ ಸಂಚಾರದಲ್ಲಿ ಒಂದು ದಿನಕ್ಕೆ 9:50 ಒಂದು ಸುತ್ತೊಳಿತಾನೆ. ಅದೇ ರೀತಿ 4 ತಿಂಗಳುಗಳಲ್ಲಿ ಮುಂದಕ್ಕೆ ಹೋಗಿರ್ತಕ್ಕಂತಹ ಗೃಹ ಹಿಂದಕ್ಕೆ ಬರುವಂತಹದ್ದು ಅಂದರೆ ಮೃಗಶಿರ ನಕ್ಷತ್ರ 2 1ನೇ ಪಾದ, ರೋಹಿಣಿ ನಕ್ಷತ್ರ 4 3 2ನೇ ಪಾದ, ಈ ರೀತಿ ಹಿಂದಕ್ಕೆ ಬರುವಂತಹ ಸ್ಥಿತಿ ಇರೋದ್ರಿಂದ ಈ ಸಮಯದಲ್ಲಿ ಸೊ ನಿಮ್ಮ ವೃತ್ತಿಯಲ್ಲಿ ಸ್ವಲ್ಪ ವೈಬ್ರೇಷನ್ಸ್ ಬರುತ್ತೆ, ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಬರುತ್ತೆ, ನಿಧಾನ ಆಗತ್ತೆ, ಲೇಟ್ ಆಗತ್ತೆ, ಗಮನಿಸಿ ಬೇಕಾದ್ರೆ ಈ ಟೈಮಲ್ಲಿ. ಆವಾಗ ಅರಳಿ ಮರದ ಪ್ರದಕ್ಷಿಣೆ ಮಾಡಿ, ಗುರುದರ್ಶನ ಮಾಡಿ ಶುಭಫಲ ಸಿಗತ್ತೆ. ಒಟ್ಟಾರೆಯಾಗಿ ನಿಮಗೆ ತುಂಬಾ ಶ್ರೇಷ್ಠವಾದಂತಹ ಸಮಯ ಈ ವರ್ಷದಲ್ಲಿ. ಆಲ್ಮೋಸ್ಟ್ 70 to 80% ತುಂಬಾ ಪಾಸಿಟಿವ್ಸ್ ಇದೆ. ಒಂದು 10-20% ಮಾತ್ರ ವೈಬ್ರೇಷನ್ ಇರ್ತಕ್ಕಂಥದ್ದು. ಆ ಸಮಯದಲ್ಲಿ ಗ್ರಹ ಶಾಂತಿ ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಶ್ರೇಷ್ಠವಾದಂತಹ ಒಂದು ಅನುಕೂಲತೆಗಳು ಲಭಿಸುತ್ತೆ. ಸೊ ಹಾಗಾಗಿ ನಿಮ್ಮ ರಾಶಾಧಿಪತಿ ಸೂರ್ಯನಿಗೆ guru ಮಿತ್ರ ಆಗಿರೋದ್ರಿಂದ ನಿಮ್ಮ ಜಾತಕದಲ್ಲಿ ಏನಾದರೂ ಸೂರ್ಯ guru ನಿಮಗೆ SImha ರಾಶಿಯಲ್ಲೇ ಇದ್ರೆ, ಅಥವಾ ಭಾಗ್ಯಸ್ಥಾನದಲ್ಲಿದ್ರೆ, ಅಥವಾ ಪಂಚಮ ಸ್ಥಾನ ಪೂರ್ವ ಪುಣ್ಯಸ್ಥಾನದಲ್ಲಿದ್ರೆ, ಅಥವಾ ಕರ್ಮಸ್ಥಾನದಲ್ಲಿದ್ರೆ ಇವನ್ನ ನೀವು ನೋಡ್ಕೋಬಹುದು. ಲಗ್ನದಿಂದ ಎಷ್ಟನೇ ಸ್ಥಾನದಲ್ಲಿದ್ದಾನೆ ಅಂತ. ಅವು ತುಂಬಾ ಅತ್ಯುತ್ತಮವಾದಂತಹ ಒಂದು ಬಲ, ಒಂದು ಅತ್ಯುತ್ತಮವಾದಂತಹ ಸ್ಥಾನ ನಿಮ್ಮದಾಗಿರುತ್ತೆ. ಸೂರ್ಯನ ತರ ಬೆಳಗ್ಗೆ ಬಿಡ್ತೀರಾ, ಅಧಿಕಾರವನ್ನು ಪಡೆದು ಬಿಡ್ತೀರಾ. ಆ ರೀತಿ ಯೋಗ, ರಾಜಯೋಗ ನಿಮ್ಮದಾಗಿರುತ್ತೆ. ಅದಕ್ಕೆ ನಿಮ್ಮ ಜಾತಕಗಳನ್ನ ಸೂಕ್ಷ್ಮವಾಗಿ ಪರಿಶೀಲಿಸಿ ನೋಡ್ಬೇಕಾಗಿರುತ್ತೆ. ಸೊ ಹಾಗಾಗಿ ಅದು ಆ ಒಂದು ಜಾತಕಗಳಲ್ಲಿರ್ತಕ್ಕಂತಹ ಒಂದು ಸಂಚಾರದ ಗ್ರಹಗಳು ಮತ್ತೆ ಗೋಚಾರದಲ್ಲಿ ಯಾವ ಮನೆಯಲ್ಲಿದ್ದಾನೆ, ಯಾವ ರಾಶಿಯಲ್ಲಿದ್ದಾನೆ, ಎರಡೂ ನೋಡಿಕೊಂಡಾಗ ನಿಮ್ಮ ಒಂದು ಜಾತಕದ ಫಲಾಫಲಗಳ ಒಂದು ಅನುಸರಣೆಯನ್ನ ನೀವು ನೋಡಿಕೊಂಡು ಮುಂದುವರಿಸಬಹುದಾಗಿರುತ್ತೆ. ಪರಿಹಾರ ಮಾಡ್ಬೇಕಾ ಬೇಡವಾ ಅಂತ ಕೂಡ ತಿಳ್ಕೋಬಹುದಾಗಿರುತ್ತೆ. ಒಟ್ಟಾರೆಯಾಗಿ SImha ರಾಶಿಯವರಿಗೆ ಈ ವರ್ಷ ಪೂರ್ತಿ ತುಂಬಾ ಸುಫಲ ಇದೆ. ಹಾಗಾಗಿ ಒಂದು bruhaspathi ದೇವರ ಅನುಗ್ರಹ, ಕೃಪಾಕಟಾಕ್ಷ ನಿಮ್ಮ ಮೇಲೆ ಸದಾ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಕೂಡ ಶುಭವಾಗ್ಲಿ. ನಮಸ್ಕಾರ.